ಓ, ಬಂದ್ರಾ? ಬನ್ನಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನನ್ನ ಮೊಮ್ಮಗನ ಈ ಸ್ಕೂಲಿಗೆ ಬಿಡಕ್ಕೆ ಬಂದಿದ್ದೀನಿ. ಅವ್ರ ಮೇಷ್ಟ್ರು ಏನೋ ಹೊರಗೆ ನಿಲ್ಲಿಸ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಏನಂತ ಕೇಳಿ ಹೇಳಿ ನನ್ನ ಮೊಮ್ಮಗನ್ನ ಈ ಸ್ಕೂಲಿಗೆ ಬಿಟ್ಟು ನಾನು ಮನೆಗೆ ಹೋಗ್ತೀನಿ. ಬನ್ನಿ. ಇದೇನಪ್ಪ ನಿಮ್ಮ ಸ್ಕೂಲು?
ಹ್ಞೂ ಕಣಜ್ಜಿ, ಇದೆ ನಮ್ಮ ಸ್ಕೂಲು. ಅಜ್ಜಿ, ಮತ್ತೆ ನಾನು ಹೇಳಿದ್ನಲ್ಲ ನೆನಪೈತೆ. ಇನ್ನೊಂದ್ಸರಿ ಹೇಳ್ಬೇಕಾ?
ಏನು ಇನ್ನೊಂದ್ಸರಿ ಹೇಳ್ಬಿಡಪ್ಪ, ಏನೇನು ಮಾತಾಡ್ಬೇಕು ನಿಮ್ಮ ಮೇಷ್ಟ್ರ ಹತ್ರ ಅಂತ. ನಾನು ಹಂಗೆ ಮಾತಾಡ್ತೀನಿ.
ಅದೇ ಕಣಜ್ಜಿ, ನನಗೆ ಹುಷಾರಿದ್ದಿಲ್ಲ ಕಣಪ್ಪ. ಅದಕ್ಕೆ ನನ್ನ ಮೊಮ್ಮಗಗೆ ಬಿಡಿಸಿದ್ದೆ ಶಾಲೆನ ಅಂತ ಹೇಳಜ್ಜಿ. ಯಾಕಂತ ಕೇಳಿದ್ರೆ, ಇಲ್ಲಪ್ಪ, ನಮ್ಮ ಮನೆಗೆ ಅವ್ರ ಅಪ್ಪ ಅಮ್ಮ ಎಲ್ಲ ಹೊಲಕ್ಕೆ ಹೋಗ್ತಾರೆ, ನನಗೆ ಎದ್ದೇಳಕ್ಕಾಗಲ್ಲ ಏನಿಲ್ಲ, ಸೊಂಟ ನೋವು, ಕಾಲು ನೋವು, ಕೈ ನೋವು. ಅದಕ್ಕೆ ಏನಾದರೂ ಬೇಕಾದ್ರೆ ಟಾನಿಕ್, ಗುಳಿಗೆ, ಉಣ್ಣಕ್ಕೆ ನೀರು ಏನಾದರೂ ಬೇಕಾದ್ರೆ ಅದಕ್ಕೆ ನನ್ನ ಮೊಮ್ಮಗ ಸಹಾಯ ಮಾಡತ್ತಾನಂತೇಳಿ ನಾನೇ ಶಾಲೆ ಬಿಡಿಸಿದ್ದಪ್ಪ ಅಂತ ಹೇಳಜ್ಜಿ, ಪ್ಲೀಸ್ ಅಜ್ಜಿ.
ಹ್ಞೂ, ಹೇಳ್ತೀನಪ್ಪ. ನಿಮ್ಮ ಮೇಷ್ಟ್ರು ಯಾರಪ್ಪ?
ಅಜ್ಜಿ, ನಮ್ಮ ಹೆಸರು ನಿಂಗಣ್ಣ ಅಂತ ಅಜ್ಜಿ. ಅವರು ಭಾಳ ಸ್ಟ್ರಿಕ್ಟ್ ಕಣಜ್ಜಿ, ಏನು ಹೇಳಿದ್ರು ಕೇಳೋದಿಲ್ಲ, ಮತ್ತೆ ಹೊರ ಕಳಿಸ್ತಾರೆ ನನ್ನನ್ನು. ಅದಕ್ಕೆ ನೀನನ್ನು ಕರ್ಕೊಂಬಂದಿದ್ದು. ಪ್ಲೀಸ್ ಅಜ್ಜಿ, ಹೆಂಗಾರು ಮಾಡಜ್ಜಿ.
ಸರಿ ಬಿಡಪ್ಪ, ಆಯಿತು, ಹೇಳ್ತೀನಿ. ನಡಿ, ಒಳಕ್ಕೆ ಹೋಗೋಣ.
ಅಯ್ಯೋ ಅಜ್ಜಿ, ಒಳಕ ಬೇಡಪ್ಪ ಬೇಡ, ನನ್ನ ಮೇಷ್ಟ್ರನ್ನ ಕರ್ಕೊಂಬತ್ತೀನಿ ಇಲ್ಲಿ, ನೀ ಇಲ್ಲೇ ನಿಂತ್ಕ.
ಏ, ಯಾಕೆ? ಹೊರ ನಿಂತ್ಕೊಂಡು ಮೇಷ್ಟ್ರ ಹತ್ರ ಮಾತಾಡಬಾರ್ದು. ನಡಿ ಹೋಗೋಣ, ಕ್ಲಾಸಲ್ಲಿ ಇರ್ತಾರೆ, ಹೋಗಿ ಮಾತಾಡ್ತೀನಿ ನಡಿ.
ಅಜ್ಜಿ, ಅವ್ರು ನಮ್ಮ ಫ್ರೆಂಡ್ಸ್ ಇದಾರಲ್ಲ ಹುಡುಗರು, ಅವ್ರು ಚೊಲ್ಲ ಕಣಜ್ಜಿ. ಅಲ್ಲಿ ಒಳಗೆ ಹೋದಾಗ, ಅಯ್ಯೋ, ನಾವು ಈ ಸ್ಕೂಲ್ ಬಿಟ್ಟಿರೋದಕ್ಕೆ ಅವ್ರ ಅಜ್ಜಿ ಕರ್ಕೊಂಬಂದ ಈ ಸ್ಕೂಲಿಗೆ ಮೇಷ್ಟ್ರು ಹೇಳ್ಸಕ್ಕೆ ಅಂತೇಳಿ ಸ್ಕೂಲ್ ತುಂಬಾ ಹೇಳ್ಕೊಂಡು ಓಡಾಡ್ತಾರೆ ಕಣಜ್ಜಿ ಎಲ್ಲ. ಆಮೇಲೆ ನನಗೆ ಬೇಜಾರಾಗತ್ತೆ ಅವರೆಲ್ಲ ಹಂಗೆ ಸ್ಕೂಲಾಗ ಹೇಳಿದ್ರೆ. ಅದಕ್ಕೆ ಕಣಜ್ಜಿ, ಪ್ಲೀಸ್ ನೀನು ಇಲ್ಲೇ ಇರು, ನಾನು ಒಳಕ್ಕೆ ಹೋಗಿ ಬ್ಯಾಗ್ ಇಟ್ಟು ಮೇಷ್ಟ್ರಿಗೆ ಸರ್, ನಮ್ಮ ಅಜ್ಜಿ ಬಂದೈತೆ ಸರ್ ಅಂತೇಳಿ ಆ ಸರ್ನ ಕರ್ಕೊಂಬರ್ತೀನಿ ಇಲ್ಲಿಗೆ. ಹಾ, ನೀನ್ ಇಲ್ಲೇ ನಿಂತ್ಕೊಳ್ಳಜ್ಜಿ.
ಹ್ಞೂ ಕಣಪ್ಪ, ಆತು, ನೀನು ಹೇಳ್ದಂಗೆ ಮಾಡ್ತೀನಿ. ಹೋಗಿ ಕರ್ಕೊಂಬರೋಗಪ್ಪ ಅದು ಯಾವ ಮೇಷ್ಟ್ರನ್ನ.
ಹ್ಞೂ, ಇಲ್ಲೇ ನಿಂತ್ಕೊಂಡಿರಜ್ಜಿ, ಬರ್ತೀನಿ ಕರ್ಕೊಂಡು.
ಅಯ್ಯೋ ದೇವ್ರೆ, ಈಗಿನ ಹುಡುಗರು ಏನೋ, ಈಗಿನ ಸ್ಕೂಲ್ ಏನೋ. ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಲ್ಲಪ್ಪ. ಆಗ ಹೋಗ್ತಿರೋ ಸ್ಕೂಲ್ಗೂ ಈಗ ಹೋಗ್ತಿರೋ ಮಕ್ಕಳು, ಅಯ್ಯೋ, ಏನು ವ್ಯತ್ಯಾಸ ಐತಪ್ಪ. ಆಗೆಲ್ಲ ನಮ್ಮ ಮೇಷ್ಟ್ರೆಲ್ಲ ಹಿಂಗೆ ಪಾಠ ಹೇಳ್ತಿರ್ಲಿಲ್ಲ. ಯಾವಾಗೆಲ್ಲ ಹಿಂಗೆ ಎಲ್ಲಿದ್ದು ಸ್ಕೂಲ್? ಯಾವುದೋ ಒಂದು ಮಾತು ಕೆಳಗೆ ಕುಂದಿರ್ಸ್ಕೊಂಡು ಹೇಳ್ಕೊಂಡು ಕೊಡೋರು. ಈಗ ಈ ಸ್ಕೂಲು ಮತ್ತೆ ಮಕ್ಕಳನ್ನ ಕಳಿಸ್ಬೇಕು, ಬಿಟ್ಟು ಹೋಗೋಕ್ಕೆ ತಂದೆ ತಾಯಿಗಳು ಬರಬೇಕು. ಹಾಂ, ನೋಡು, ನಮ್ಮ ಹುಡುಗ 3 ದಿನ ಸ್ಕೂಲ್ ಬಿಟ್ಟಿರೋದಕ್ಕೆ ಹಾಂ ನಾನು ಬಂದಿದ್ದೀನಿ ಹೇಳೋಕ್ಕೆ. ಹಾಂ, ನಮ್ಮ ಕಾಲದಾಗ ಎಲ್ಲಪ್ಪ ಹಿಂಗೆ.
ಈಗಿನ ಹುಡುಗರು ಅದೇನು ಕಲಿತಾವ ಏನೋ. ಹಾಂ, ಮೊಬೈಲ್ ಹಿಡ್ಕೊಂಡು ತಿಕ್ಕೋತಿರ್ತವೆ, ಇಲ್ಲ ಯಾವ ನೋಡಿದ್ರು ಟಿವಿ ಮುಂದೆ ಕುಂತ್ಕೊಂಡಿರ್ತವೆ. ಹಾಂ, ಅಪ್ಪ ಅಮ್ಮ ಅನ್ನಕ್ಕೆ ಬರಂಗಿಲ್ಲ. ಅದು ಯಾತದ ಇಂಗ್ಲೀಷ್ನಾಗ ಓದ್ತಿರ್ತವೆ. ಹಾಂ, ನಮ್ಮ ಕಾಲದಾಗ ಹಂಗೆಲ್ಲ ಇರಲ್ಲ. ನಾವು ಯಾವ ಸ್ಕೂಲ್ ಬಿಟ್ಟೇಟಿಗೆ ಹೋಗಿ ಕಳ್ಳ ಸಾಲಾಗೆ ಬೇಲಿ ಸಾಲಾಗಿರ್ತಿದ್ವಿ. ಈಗಿನ ಹುಡುಗರು ಮನೆಯಿಂದ ಹೊರಕ್ಕೆ ಬರಲ್ಲ ಅಂತಾರೆ. ಹಾಂ, ಇನ್ನು ಎಲ್ಲೆಲ್ಲಿಗೆ ಹೋಗತ್ತಪ್ಪ ಈ ಕಾಲ? ಎಲ್ಲ ಪರಮಾತ್ಮನೇ ಬಲ್ಲ. ಏನು ಮಾಡೋಕ್ಕಾಗ್ತದೆ? ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ.
ಅಜ್ಜಿ ಗೋ ಇದ ನೋಡು, ಬಂದ್ರು ನಮ್ ಸರ್, ನಿಂಗಣ್ಣ ಸರ್ ಅಂತ.
ಓ ಮೇಷ್ಟ್ರೆ, ನಮಸ್ಕಾರ. ಹಾಂ, ನನ್ನ ಮೊಮ್ಮಗುಗೆ ಹುಷಾರಿದ್ದಿರಲಿಲ್ಲ, ಅದಕ್ಕೆ ಬಂದೆ ಹೇಳ್ಬಿಟ್ಟೋಗೋಣ ಅಂತ. ನೀವು ಅದೇನೋ ಬೈತೀರಂತಲ್ಲ, ಅದಕ್ಕೆ.
ಅಲ್ರಿ ಯಜಮ, ನಿನ್ನ ಮೊಮ್ಮಗ ವಾರದಲ್ಲಿ ಬರೋದೇ 2 ದಿನ 3 ದಿನ ಸ್ಕೂಲು. ಹಾಂ, ಈಗ ನೋಡಿದರೆ ಒಂದು ವಾರ ಆಯಿತು ಸ್ಕೂಲಿಗೆ ಬರ್ದವನು. ಹಾಂ, ಏನು ಮಾಡ್ತೀರಾ ನೀವು ಮನೇಲಿ ಇಟ್ಕೊಂಡು? ಹಾಂ, ನಿಮ್ಮ ಮೊಮ್ಮಕ್ಕಳನ್ನ ನೀವು ವಿದ್ಯಾವಂತನ ಮಾಡ್ಬೇಕಂತ ಆಸೆ ಇಲ್ವಾ ನಿಮಗೆ? ಹೇಳಿ ನೋಡೋಣ. ಯಾವ ನೋಡಿದ್ರು ಇವನು ಸ್ಕೂಲಿಂದ ಹೊರಗಿರ್ತಾನೆ. ಹಾಂ, ಆ ಹುಡುಗರನ್ನೆಲ್ಲ ಹಾಳು ಮಾಡ್ತಾನೆ ಸ್ಕೂಲಿಗೆ ಬಂದರೂ ಕೂಡ. ಆ ಹುಡುಗರೆಲ್ಲ ಇವನಿಂದನೇ ಇರ್ತಾರೆ ಯಾವ ನೋಡಿದ್ರು. ಆ ಕಳ್ಳೆಗೆ ಬೇಲಿ ಸಾಲೆಗೆ ತಿರುಗ್ತಿರ್ತಾರೆ. ಈ ಸ್ಕೂಲಿಗೆ ಕರೆದ್ರೆ ಬರೋದಿಲ್ಲ, ಏನಿಲ್ಲ. ನೀವು ಮನೇಲಿ ಹೇಳಕ್ಕಾಗಲ್ಲೇನ್ರಿ ಅಜ್ಜಮ್ಮ? ಅವ್ರ ಅಪ್ಪ ಅಮ್ಮ ಏನು ಮಾಡ್ತಾರೆ?
ಅಯ್ಯೋ ಇಲ್ಲ ಮೇಷ್ಟ್ರೆ, ಅವನು ದಿನಾಲು ಬ್ಯಾಗ್ ತಗೊಂಡು ಊಟ ಮಾಡಿ ಆ ರಮ್ಮನ್ ತಗೆ ತಲೆ ಬಾಚಿಸ್ಕೊಂಡು ಬ್ಯಾಗ್ ತಗೊಂಡು ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಬರ್ತಾನಲ್ಲ, ದಿನ ಸ್ಕೂಲಿಗೆ ಬರಲ್ಲೇ?
ಅಯ್ಯೋ, ಅವನು ಎಲ್ಲಿ ಬರ್ತಾನಮ್ಮ ಹೇಳಿ ನೋಡೋಣ. ಬೇಕಾದ್ರೆ ಅಟೆಂಡೆನ್ಸ್ ತೋರಿಸ್ತೀನಿ, ಬನ್ನಿ ಒಳಗಡೆ. ಅವನು ಎಷ್ಟು ದಿನ ಶಾಲೆಗೆ ಬಂದಿದ್ದಾನೆ ಅಂತ.
ಅಯ್ಯೋ, ಈ ಮೇಷ್ಟ್ರು ಆಯ್ಕೆ ಕೊಟ್ಟಲ್ಲಪ್ಪ ನಮ್ಮ ಅಜ್ಜಿ ತಗೆ. ಈಗ ನಮ್ಮ ಅಜ್ಜಿ ಹೋಗಿ ಮನೆಗೆ ಹೇಳ್ತಾಳೆ ನಮ್ಮ ಅಮ್ಮನ್ ತಗೆ, ನಮ್ಮ ಅಪ್ಪನ್ ತಗೆ. ತೋ, ನಮ್ಮ ಅಜ್ಜಿನ ಯಾಕನ ಕರ್ಕೊಂಬಂದಪ್ಪ, ಮುಗೀತ ನನ್ ಕತೆ.
ಏ, ಅದು ಯಾತದ ನನಗೆಲ್ಲ ಗೊತ್ತಾಗಲ್ಲ ಮೇಷ್ಟ್ರೆ, ನೀವೇ ಒಸಿ ನೋಡ್ಕೊಂಡು ಸೇರ್ಸ್ಕೊಳ್ರಿ ಅವನನ್ನ ಒಳಕ್ಕೆ. ಹ್ಞೂ, ಅಪ್ಪ ಅಮ್ಮಗೆ ಹೋಗಿ ಹೇಳ್ತೀನಿ ನನ್ನ ಮನೆಗೆ, ಸ್ಕೂಲಿಗೆ ಹೋಗಿಲ್ಲ ಅಂತ ಇವನು ಮಂಜ ಅಂತ. ಅದೇನು ನೋಡ್ತಾರೆ ಅವ್ರ ಅಪ್ಪ ಅಮ್ಮ, ನನಗೆಲ್ಲ ಆಗ್ತದೆ ಸ್ವಾಮಿ ಅವನ್ನೆಲ್ಲ ನೋಡೋದು. ಹಾಂ, ಅದೇನು ಗೊತ್ತಾಗಲ್ಲ ನನಗೆ, ಅದಕ್ಕೆ ಅವ್ನು ಕರೆದ ಬಂದೆ. ನನಗೂ ಒಂದು ಸ್ವಲ್ಪ ಸೊಂಟ ಕಣ್ಣು ನೋವು ಸ್ವಾಮಿ, ಬರೋಕ್ಕಾಗಲ್ಲ. ಅದಕ್ಕೆ ಏನೋ ಇವನು ಕರೆದ ಅಂತೇಳಿ ಬಿಟ್ಟು ಹೋಗೋಣ, ಮೇಷು ಹೊಡಿತಾರೆ ಅಂತ ಹೇಳ್ದ. ನೀವು ಹಂಗೆಲ್ಲ ಹೊಡಿಬಾರ್ದು ಮೇಷ್ಟ್ರೆ, ಗೊತ್ತಾಗಲ್ಲ ಸಣ್ಣ ಮಕ್ಕಳಿಗೆ.
ಅಯ್ಯೋ, ಏನೋ ಮಂಜು, ನಾನು ನಿಮ್ಗೆ ಹೊಡ್ತಿದ್ದೀನಾ? ನಾನು ಹೊಡೆದೇ ಇಲ್ಲ ಅಜ್ಜಮ್ಮ, ಸುಮ್ಮನೆ ಸುಮ್ಮನೆ ಹೇಳಿದ್ದಾನೆ ನೋಡಿ ನಿಮ್ಮ ಮನೇಲಿ ಅವನು. ಅವನು ಸರಿಯಾಗಿ ಸ್ಕೂಲ್ಗೆ ಬರೋದಿಲ್ಲ, ಏನಿಲ್ಲ. ನಾವು ಎಷ್ಟು ಹೇಳಿ ಕಳಿಸ್ತೇವೆ ಹುಡುಗರಿಗೆ, ಹುಡುಗರಿಗೆ ಹೊಡೆದು ಕಳಿಸ್ತಿದ್ದಾನಂತೆ ಅವನ ಮನೆ ಹತ್ರ. ಹಾಂ, ನಿಮ್ಗೆ ನೋಡಿಲ್ವಾ ನೀವು? ಮನೇಲಿ ಇರಲ್ವಾ ಅವನು? ಎಲ್ಲಿ ಹೋಗ್ತಾನೆ ಅವನು? ಮನೆಯಲ್ಲಿ ಇರಲ್ಲ ಅಂತೀರಾ, ಸ್ಕೂಲಲ್ಲಿ ಬರಲ್ಲ ಅಂತ ಹೇಳ್ತಿದ್ದೀನಿ ನಾನು. ಎಲ್ಲಿ ಹೋಗ್ತೀಯ ಮಂಜು?
ಸರ್, ಸರ್, ಅದು.
ಹ್ಞೂ, ಹೇಳು, ಎಲ್ಲಿ ಹೋಗ್ತಿದ್ಯಾ? ಅಲ್ಲಿ ಮನೇಲಿ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬರ್ತೀಯಾ, ಇಲ್ಲಿ ಸ್ಕೂಲಿಗೂ ಬರಲ್ಲ. ಹಾಂ, ಎಲ್ಲಿ ಹೋಗ್ತೀಯ ನೀನು? ಹಾಂ, ನಡೀಲಿ, ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬ ನೀನು. ನಿಮ್ಮ ಅಪ್ಪ ಅಮ್ಮ ಬಂದರೆ ನಾನು ನಿನ್ನ ಒಳಗೆ ಸೇರ್ಸೋದು, ಇಲ್ಲಾಂದರೆ ಸೇರ್ಸಲ್ಲ ನಿನ್ನ.
ಸರ್, ಸರ್, ಇಲ್ಲ ಸರ್, ನಾನು ಎಲ್ಲಿಗೆ ಹೋಗಿಲ್ಲ ಸರ್. ನಾನು ಮನೆಯಲ್ಲಿ ಬ್ಯಾಗ್ ತಕೊಂಡು ಬಂದು ಸ್ಕೂಲಿಗೆ ಬರ್ತಿರ್ಲಿಲ್ಲ ಸರ್. ಮನೆಗೆ ಸ್ಕೂಲಿಗೆ ಹೋಗ್ತಂತ ಹೇಳಿ ಬಂದು ನಾನು ನಮ್ಮ ತೋಟದಕ್ಕೆ ಹೋಗ್ತಿದ್ದೆ ನಮ್ಮ ಅಜ್ಜನ ಜೊತೆ ಸರ್. ಇಲ್ಲಿ ಬಂದ್ರೆ ನನಗೆ ಬೇಜಾರು ಸರ್, ಸ್ಕೂಲಾಗೆ ಕ್ಲಾಸ್ ನಡೆಯಲ್ಲ ಏನಿಲ್ಲ ಅಂತೇಳಿ. ಅದಕ್ಕೆ ನಮ್ಮ ಅಜ್ಜನ ಜೊತೆ ನಾನು ದಿನ ತೋಟಕ್ಕೆ ಹೋಗ್ತೀನಿ ಸರ್. ನಾನು ಎಲ್ಲಿಗೂ ಹೋಗಿಲ್ಲ ಸರ್.
ಈ ನೋಡ್ರಿ ಅಜ್ಜಮ್ಮ, ಅವ್ರ ಅಜ್ಜನ ಜೊತೆ ಅವ್ನ ಎಲ್ಲ ತೋಟಕ್ಕೆ ಹೋಗ್ತಿದ್ದಾನಂತೆ. ನಿಮಗೇನು ಗೊತ್ತಿಲ್ವಾ? ನೀವು ಮನೇಲಿ ಇರಲ್ವಾ? ಮತ್ತೆ ನೋಡಿ, ಇವ್ನು ಹಿಂಗೆ ಹೇಳ್ತಿದ್ದಾನಲ್ಲ.
ಅಯ್ಯೋ ಮೇಷ್ಟ್ರೆ, ಅವನು ಡೈಲಿ ಸ್ಕೂಲ್ಗೆ ಬಂತ್ನಿ ಅಂತೇಳಿ ಬರೋನು ತೋಟಕ್ಕೆ ಹೋಗಿ ಕುತ್ಕೊಂತಿದ್ನಂತೆ ನೋಡ್ರಿ. ನಮಗೂ ಗೊತ್ತಿಲ್ಲ ರೀ ಇದು. ರಮ್ಮಗೆ ಹೇಳ್ತೀನಿ ತಡ್ರಿ, ರಮ್ಮಗೆ ಏನಾದರೂ ಮಾಡ್ತತೆ. ಇಲ್ಲಾಂದ್ರೆ ಇವನು ಹಿಂಗೆ ಬಿಟ್ರೆ ಹಿಂಗೆ ದಡ್ಡಾಗಿ ಹೋಗ್ತಾನೆ. ನಾವಂತೂ ಓದ್ಲಲ್ಲ ಸ್ವಾಮಿ. ನೋಡ್ರಿ ಸ್ವಾಮಿ, ಇವನ್ನ ಒಂದು ಸ್ವಲ್ಪ ಓದಿಸ್ರಿ. ಹಾಂ, ಮನ್ಯಾಗ ಹುಟ್ಟಿದಾನೆ ಒಬ್ನು ಮೊಮ್ಮಗ ಅಂತೇಳಿ ನಾವು ಈ ಸ್ಕೂಲಿಗೆ ಸೇರಿಸಿದ್ರೆ ಇಲ್ಲೇ ಹಾಂ ಇವನು ಇಂಥವ ಮಾಡ್ತಾನೆ ನೋಡ್ರಿ ಸ್ವಾಮಿ. ಅರಪ್ಪನ ಕಳಿಸ್ನಿ ನೋಡ್ರಿ, ಅದೇನು ಮಾಡಿ ಮಾಡ್ರಿ.
ಅಯ್ಯೋ ಅಜ್ಜಮ್ಮ, ಅದು ನೋಡ್ರಿ ಇದು ಮಾಡ್ರಿ ಅಂದ್ರೆ ನಾವು ಹೆಂಗೆಲ್ಲ ಮಾಡೋಕ್ಕಾಗಲ್ಲಮ್ಮ. ನೀವು ಮನೇಲಿ ಫಸ್ಟು ಬಿಗಿ ಇರಬೇಕು. ಈಗಿನ ಕಾಲದ ಹುಡುಗರು ಬಿಟ್ಟರೆ ಸಾಕು ಅನ್ನಂಗಿದ್ದಾರೆ. ಹಾಂ, ಇಂಥದ್ರಲ್ಲಿ ನೀವು ಸ್ಕೂಲಿಗೆ ಹೋಗ್ತಾನೆ ಅಂತ ಅನ್ಕೊಂಡು ಸುಮ್ಮನೆ ಇದ್ರೆ ಹೆಂಗೆ ಹೇಳ್ರಿ? ಹಾಂ, ಇವನು ಇಲ್ಲಿ ಸ್ಕೂಲಿಗೆ ಬರ್ತಿಲ್ಲ ಏನಿಲ್ಲ, ಬಂದರೆ ಹುಡುಗರ್ನೆಲ್ಲ ಹಾಳು ಮಾಡ್ತಿದ್ದಾನೆ. ಏನು ಓದ್ತಾ ಇಲ್ಲ ಏನಿಲ್ಲ ಇವನು. ಹಾಂ, ಅವನು ಪಿಂಟಿ ಆಗಿರ್ಬೋದು, ರಾಜ, ಸತೀಶ, ನಾಗ ಎಲ್ಲರೂ ಬಂದು ಕುತ್ಕೊಂಡು ಕ್ಲಾಸ್ ಕೇಳಿ ಹೋಗ್ತಾರೆ. ಇವನು ಮಂಜೊಬ್ನು ಬಂದಿರಲ್ಲ ಈ ಸ್ಕೂಲಲ್ಲಿ. ಹಾಂ, ಅವರೆಲ್ಲ ಇವನ್ ಫ್ರೆಂಡ್ಸ್ ಅಲ್ವಾ? ಇವರೆಲ್ಲ ಜೊತೆಗಿರ್ತಾರೆ. ಅವನ ಜೊತೆಗೆ ಬರೋಕೆ ಏನಾಗಿತ್ತಮ್ಮ ಇವನಿಗೆ ಸ್ಕೂಲಿಗೆ?
ಸರ್, ನಾನು ಬರ್ತೀನಿ ಸರ್, ನೀವು ಹಂಗೆಲ್ಲ ಹೇಳ್ಬೇಡ್ರಿ. ನಾನು ಬಿಟ್ಟಿರೋದು 3 ದಿವಸ ಸರ್ ಸ್ಕೂಲು. ಅದಕ್ಕೆ ಎಲ್ಲ ಒಂದು ವರ್ಷ ಬಿಟ್ಟಿದ್ದೀನಿ ಅನ್ನೋ ಥರ ಹೇಳ್ತೀರಲ್ಲ ಸರ್ ನೀವು. ನಾನು 3 ದಿನ ಸರ್ ಬಿಟ್ಟಿರೋದು.
ಹ್ಞೂ ಆಯ್ತಪ್ಪ, 3 ದಿನ ಆಗಲಿ, ಬೈಲಿ ಅಟೆಂಡೆನ್ಸ್ ತೋರಿಸ್ತೀನಿ ಆಫೀಸ್ ರೂಮಿಗೆ. ಅದೆಷ್ಟು ದಿನ ಬಂದಿದೀಯ ಈ ಸ್ಕೂಲಿಗೆ ಅಂತೇಳಿ.
ಏನ ಬಿಟ್ಬಿಡ್ರಿ, 3 ದಿನ ಬಿಟ್ಬಿಡ್ದಾನೆ. ನಾನೇ ಹೇಳ್ಬಿಡ್ಸಿದ್ದೆ, ನನಗೆ ಸೊಂಟ ನೋವಾಗತ್ತಲ್ಲ, ನನ್ನ ಕೈಲಿ ಆಗಲ್ಲ, ಅದಕ್ಕೆ ಅದು ಇದು ಇಟ್ಕೊಡೋಕ್ಕೆ, ಉಣ್ಣಕ್ಕೆ, ಗುಳಿಗೆ ಅದು ಇದು ಕೊಡೋಕ್ಕೆ ಈಸ್ಕೊಂಡಿದ್ದೆ ನಾನೇ, ನೀರು ಕೊಡೋಕ್ಕೆ. ಬಿಟ್ಬಿಡ್ರಿ, ಇನ್ನು ಮುಂದೆ ನಾನೇ ದಿನ ಕರ್ಕೊಂಬಂದು ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ, ಸರಿನಾ? ಈಗ ಒಂದ್ಸರಿ ಒಳಗೆ ಕರ್ಕೊಳ್ರಿ ಮೇಷ್ಟ್ರೆ, ಏನೂ ಆಗಲ್ಲ.
ಹಂಗಲ್ಲಮ್ಮ, ಏನು ಆಗಲ್ಲ ಅಂತ ನೀವು ಹೇಳ್ತೀರಾ. ಹಾಂ, ನಮ್ಮ ಹೆಡ್ ಮಾಸ್ಟ್ರ್ ಕೇಳಬೇಕಲ್ಲ. ಅಟೆಂಡೆನ್ಸ್ ತುಂಬ ಭಾಳ ಕಡಿಮೆ ಐತೆ ಇವಂದು. ಹಂಗೆಲ್ಲ ಆಗಲ್ಲಮ್ಮ ಒಳಗೆ ಸೇರ್ಸೋಕ್ಕೆ. ಇವನು ಅವ್ರ ಅಪ್ಪ ಅಮ್ಮಂಗೆ ಕರ್ಕೊಂಬರ್ಬೇಕು. ಅವ್ರ ಅಪ್ಪ ಅಮ್ಮಂಗೆ ಕರ್ಕೊಂಬಂದ್ರೆ ಮಾತ್ರ ನಾನು ಒಳಗೆ ಸೇರ್ಸೋದು ಇವನನ್ನು.
ಅಯ್ಯೋ ಮೇಷ್ಟ್ರೆ, ನಾನು ಆ ರಜ್ಜಿ ಬಂದಿದ್ದೀನಲ್ಲ, ಹೇಳ್ತಿದ್ದೀನಿ, ಒಳಗೆ ಕರ್ಕೊಳ್ರಿ ನೀವು.
ಹಂಗೆಲ್ಲ ಆಗಲ್ರಿ ಅಜ್ಜಮ್ಮ. ಅವ್ರ ಅಪ್ಪ ಅಮ್ಮ ಬಂದು ನನ್ನ ಮಗು ಏನಾನ ಸ್ಕೂಲ್ ಬಿಟ್ಟರೆ ನಾವೇ ಜವಾಬ್ದಾರಿ ರೀ ಅಂತೇಳಿ ಸೈನ್ ಮಾಡಿ ಹೋಗ್ಬೇಕು. ಹಂಗಿದ್ರೆ ಮಾತ್ರ ಇವನನ್ನು ಒಳಗೆ ಕರ್ಕೊಳ್ಳೋದು. ಇಲ್ಲಾಂದ್ರೆ ನಾವು ಒಳಗೆ ಕರ್ಕೊಳ್ಳಲ್ಲ. ಕರ್ಕೊಂಡು ಹೋಗ್ಬಿಡಿ ಮನೆಗೆ ನೀವು. ಇಲ್ಲಾಂದ್ರೆ ನೀವೇ ಸೈನ್ ಮಾಡಿ ಬನ್ನಿ, ಏನೇ ಸ್ಕೂಲ್ ಬಿಟ್ಟರು ನನ್ನ ಮೊಮ್ಮಗಕ್ಕೆ ನಾವೇ ಜವಾಬ್ದಾರಿ ಅಂತೇಳಿ. ಇವನಿಗೆ ಮುಂದೆ ಹಾಲ್ ಟಿಕೆಟು ಬರಲ್ಲ, ಎಕ್ಸಾಮು ಬರ್ಸಲ್ಲ ನಾವು ಅವ್ನು ಸ್ಕೂಲ್ ಬಿಟ್ಬಿಟ್ರೆ.
ಲಾಂಗ್ ಅಬ್ಸೆಂಟ್ ಆಗ್ತಾನೆ ಇವನು. ಹಂಗೆ ಸೈನ್ ಮಾಡಿ ಹೋಗಿ ಬನ್ನಿ ನೀವು ಹಂಗಿದ್ರೆ.
ಅಯ್ಯ ಸ್ವಾಮಿ, ನಮ್ಗೆ ಅದೆಲ್ಲ ಗೊತ್ತಾಗಲ್ಲ ರೀ ಮಿಸ್ಸೆ. ಸೈನ್ ಮಾಡೋಕ್ಕೆ ಏನು ಬರೋಕ್ಕೆ? ನಾವು ಹೆಬ್ಬೆಟ್ಟು ಓದದೇ ಇರೋ ತಗೆ ಸೈನ್ ಮಾಡು ಅಂದ್ರೆ ಹೆಂಗ್ರಿ? ಅದೆಲ್ಲ ಗೊತ್ತಿಲ್ಲ ರೀ. ರಮ್ಮನ್ ಕಳಿಸ್ನಿ, ಇಲ್ಲ ಅಪ್ಪನ ಕಳಿಸ್ನಿ, ಅದೇನು ನೋಡಿ ಸೈನ್ ಮಾಡಿಸ್ಕೊಂತ್ರಿ. ಈಗ ನೀವು ಅವ್ರನ್ನ ಒಳಗೆ ಕರ್ಕೊಂಡು ಹೋಗ್ರಿ, ಪಾಠ ಕೇಳ್ತಾನೆ ಪಾಪ ಹುಡುಗ. ಸುಮ್ಮನೆ ಹಾಳಾಗ್ತದೆ ಅವ್ನ ಪಾಠ ಕೇಳೋದು.
ಅಯ್ಯೋ ಅಲ್ಲಮ್ಮ, ನಾನು ಪಾಠ ಮಾಡೋ ಮೇಷೆ ಇಲ್ಲಿ ನಿಂತ್ಕೊಂಡಿದ್ದೀನಿ, ಅವನು ಒಳಗೆ ಹೋಗಿ ಅದು ಇನ್ಯಾವ ಪಾಠ ಕೇಳ್ತಾನೆ ಹೇಳಮ್ಮ. ಹಾಂ, ಅಲ್ಲಿ ಹುಡುಗರೆಲ್ಲ ಬರೀ ಗಲಾಟೆ ಮಾಡ್ತಾರೆ. ಈ ಊರು ಹುಡುಗರು ಏನು ಮಾಡಕ್ಕೆ ಅನ್ಸ್ಬಿಡತ್ತೆ ನನಗೆ. ಹಾಂ, ದೊಡ್ಡ ತಲೆನೋವು ಕಣಮ್ಮ. ನಾನು ಯಾಕಾದರೂ ಈ ಸ್ಕೂಲಿಗೆ ಬಂದಿದ್ದೀನ ಅನ್ಸ್ಬಿಡತ್ತೆ.
ಅಯ್ಯೋ ಮೇಷ್ಟ್ರೆ, ನೀವೇ ಹೆಂಗಂದ್ರೆ ಹೆಂಗ್ರಿ? ಹಾಂ, ಪಾಠ ಹೇಳ್ಕೊಡೋ ಗುರುಗಳೇ ಹಿಂಗೆ ಮಾಡಿದರೆ ಹೆಂಗೆ? ಹಾಂ, ಚೆನ್ನಾಗಿ ಹೇಳ್ಕೊಡ್ಬೇಕು ಅವ್ರಿನ್ನ ಸಣ್ಣ ಹುಡುಗರು. ಹೇಳಿ ಕೇಳಿ, ಹಾಂ, ಅದು ಇದು ಅಂತ ಹೇಳಿ ಎಲ್ಲ ಸಣ್ಣದರಿಂದ ಹಿಡಿದು ದೊಡ್ಡದುವರೆಗೂ ಎಲ್ಲ ಹೇಳ್ಕೊಟ್ಟು ಕಲಿಸ್ಬೇಕು ಹುಡುಗರಿಗೆ. ಅದು ಬಿಟ್ಟು ನೀವೇ ಹಿಂಗೆ ತಲೆನೋವು ಅಂದರೆ ಹೆಂಗ್ರಿ ಮೇಷ್ಟ್ರೆ ಹೇಳ್ರಿ? ಹುಡುಗರು ಏನು ಮಾಡ್ತಾರೆ ಹೇಳ್ರಿ?
ಅಯ್ಯೋ ಅಜ್ಜಮ್ಮ, ನಿನ್ ಸುಮ್ಕಿರಮ್ಮ, ಗೊತ್ತಾಗಲ್ಲ. ಇವರು ಹುಡುಗರಲ್ಲ, ಇವರು ಹಳ್ಳಿ ಹುಡುಗರು. ಹೇಳಿ ಕೇಳಿ ನಾವು ಏನು ಹೇಳಿದ್ರು ಇವರು ಅದೇ ಆನ್ಸರ್ ರೆಡಿ ಮಾಡ್ಕೊಂಡಿರ್ತಾರೆ. ಇವ್ರು ನೋಡ್ಬೇಕು ಕ್ಲಾಸ್ನಾಗ ಆನ್ಸರ್ಗಳ್ನ. ಇವನು ನಿಮ್ಮ ಮೊಮ್ಮಗ ಇದಾನಲ್ಲ ಮಂಜ, ಇವನೇನು ಕಮ್ಮಿ ಅಲ್ಲ.
ಸರ್, ನಾನು ಏನ್ ಮಾತಾಡೀನಿ ಸರ್? ನಾನು ಸುಮ್ಮನೆ ಕುತ್ಕೊಂಡಿರ್ತೀನಿ. ಆ ನಮ್ಮ ಪೆಂಟ್ಯ ನಾಗನೇ ಮಾತಾಡೋದು, ನನ್ಗೆ ಹೇಳ್ತಿರಲ್ಲ ಸರ್.
ಮೇಷ್ಟ್ರೆ, ನನಗೆ ಭಾಳ ಹೊತ್ತು ನಿಂತ್ಕೊಳಕ್ಕಾಗಲ್ಲ ಮೇಷ್ಟ್ರೆ, ನಾನು ಹೋಗ್ತೀನಿ. ಅವನನ್ನು ಒಳಗೆ ಕರ್ಕೊಳ್ತೀರಾ ಇಲ್ಲ ಹೇಳ್ರಿ.
ಇಲ್ಲಮ್ಮ, ಆಗಲ್ಲ. ಓ, ನಾನು ಒಳಗೆ ಕರ್ಕೊಳಂತಿಲ್ಲ. ಅವ್ರ ಪೇರೆಂಟ್ಸ್ ಬರಬೇಕು, ಅವರಮ್ಮ ಇಲ್ಲ ಅವರಪ್ಪ ಬರಬೇಕು ಸೈನ್ ಮಾಡೋಕ್ಕೆ. ಹಾಗಿದ್ರೆ ಮಾತ್ರ ನಾನು ಒಳಗೆ ಕರ್ಕೊಳ್ಳೋದು ಅವನ್ನ.
ಅಲ್ಲ ಕಣಪ್ಪ ಮೇಷ್ಟ್ರೆ, ಹಾಂ, ನೀನು ಬಂದಿರೋದು ಈ ಸ್ಕೂಲಿಗೆ ಹುಡುಗರನ್ನ ಒಳಗೆ ಕರ್ಕೊಂಡು ಓದ್ಸಕ ಏನು ಎಲ್ಲರನ್ನ ಮನೆಗೆ ಕಳ್ಸಕ? ಹಾಂ, ನೀನು ಸಂಬಳ ತಗೊಳಲ್ಲ ಏನು ಗೌರ್ಮೆಂಟಿಂದ? ಹಾಂ, ಕರ್ಕೊಂಡು ಹುಡುಗರನ್ನ ಓದ್ಸ ಬಿಟ್ಟು ಅದು ಯಾವ ಬರ್ತಾರ ಅವಾಗ. ಅದು ಬಿಟ್ಟು ಅವ್ರನ್ನ ಕರ್ಕೊಂಬ ಇವ್ರನ್ನ ಕರ್ಕೊಂಬ ಅಂತ ಅವ್ರು ಹೊಲ್ದಾಗ ಅಲ್ಲಿ ಮನ್ಯಾಗ ಕೆಲಸ ಮಾಡೋದು ಬಿಟ್ಟು ಬಂದು ನಿನ್ನ ಮುಂದೆ ನಿಂತ್ಕೊಂಡು ಕುತ್ಕೊಂತಾರೇನಪ್ಪ? ಹಾಂ, ಬದುಕು ಭಾಳ ಇಲ್ಲೇನಪ್ಪ ಅವ್ರಿಗೆ ತಂದೆ ತಾಯಿಗಳಿಗೆ? ಓ, ನಿಂದು ಒಳ್ಳೆ ಕತೆ ಆಯ್ತು. ಕರ್ಕನಂಗಿದ್ರೆ ಕರ್ಕ, ಇಲ್ಲಾಂದ್ರೆ ಬೇರೆ ಸ್ಕೂಲಿಗೆ ಕರ್ಕೊಂಡೋಗಿ ಸೇರಿಸ್ತೀವಿ ನನ್ನ ಮೊಮ್ಮಗನ್ನ. ಏನು ಕ್ಷಮೆಗಿಲ್ದ ಮೇಷ್ ಅನ್ನಂಗೆ ಮಾಡ್ತೀಯ ನೀನು? ಇಲ್ಲಾಂದ್ರೆ ನಿಮ್ಮನ್ನೇ ಬಿಟ್ಟೋಗ್ರಿ, ಸ್ಕೂಲ್ ಬಿಟ್ಟೋಗ್ತೀನಿ ಅಂದ್ರಲ್ಲ. ನೀವಿಲ್ಲಾಂದ್ರೆ ಬೇರೆ ಮೇಷ್ಟ್ರು ಮಾಡ್ಕೊಂತಾರೆ ಪಾಠ ಬಂದು. ಅದು ಬಿಟ್ಟು ಸ್ಕೂಲ್ ಬರೋ ಹುಡುಗರನ್ನೆಲ್ಲ ನೀವು ಹಿಂಗೆ ಕಳಿಸಿದ್ರೆ ಮತ್ತೆ ಮೇಷ್ಟ್ರು ಹೊಡಿತಾರೆ ಬೈತಾರೆ ಅಂತೇಳಿ ಅವರು ಬರೋದೇ ಬಿಡ್ತಾರೆ. ನೀವು ತಿಳ್ಕೊಬೇಕ್ರಿ ಮೇಷ್ಟ್ರೆ. ಅದು ಬಿಟ್ಟು ಹುಡುಗರ ಮೇಲೆ ಹೇಳಿದ್ರೆ.
ಅಯ್ಯೋ ಅಯ್ಯೋ ಅಜ್ಜಮ್ಮ, ಅದಕ್ಕೆ ಯಾಕೆ ಸಿಟ್ಟಾಗ್ತೀರಾ? ತಾಳ್ಮೆ ತಾಳ್ಮೆ ಇರ್ರಿ, ಸಮಾಧಾನ ಮಾಡ್ಕೊಳ್ರಿ. ನಾನೇನಿಲ್ಲ ಅನ್ನ ಒಳಗೆ ಕರ್ಕೊಳಲ್ಲ ಅನ್ನ ಹೇಳ್ರಿ ನೋಡೋಣ. ಹಾಂ, ನಾನು ಈ ಮೇಷ್ಟ್ರಾಗಿ ಇಷ್ಟು ಬೈದೇ ಇದ್ರೆ ಹೆಂಗೆ ಸ್ಟೂಡೆಂಟ್ಸ್ಗಳಿಗೆ? ಹಾಂ, ಇಲ್ಲಾಂದ್ರೆ ಅವರು ಹುಡುಗರು ಕೆಟ್ಟ ಚಾಳಿ ಕಲಿತಾರಮ್ಮ ಮೇಷ್ಟ್ರಾಗಿ ಬೈದೇ ಇದ್ರೆ. ಮಂಜು, ನೀನು ಬ್ಯಾಗ್ ತಗೊಂಡು ಒಳಗಡೆ ಹೋಗಿ ಕುತ್ಕೋಗು, ಕ್ಲಾಸಿಗೆ ಬರ್ತೀನಿ.
ಹ್ಞೂ ಸರ್, ಆಯ್ತು, ಕುತ್ಕೊಂತೀನಿ, ಹೋಗ್ತೀನಿ. ಅಜ್ಜಿ, thanks ಕಣಜ್ಜಿ, ನಾನು ಹೋಗ್ತೀನಿ ಕ್ಲಾಸಿಗೆ.
ಸ್ಕೂಲ್ ಮುಗಿದ್ಮೇಲೆ ಬರ್ತೀನಿ ಸಾಯಂಕಾಲ 4 ಗಂಟೆಗೆ. ನೀನು ಹೋಗಜ್ಜಿ, ಹುಷಾರಜ್ಜಿ.
ಹ್ಞೂ ಸರಿನಪ್ಪ, ಆಯಿತು, ನಾನು ಹೋಗ್ತೀನಿ, ನೀನು ಒಳಗೆ ಹೋಗು, ಪಾಠ ಕೇಳು. ಹೋಗ್ಬೇಡ ಈ ಸ್ಕೂಲ್ ಬಿಟ್ಟು ಎಲ್ಲಿ ಊರಾಗ ತಿರ್ಗಾಡಕ್ಕೆ ಹುಡುಗರ ಜೊತೆಗೆ, ಇಲ್ಲಾಂದ್ರೆ ನಿಮ್ಮ ಅಮ್ಮಗೆ ಹೇಳ್ತೀನಿ ನೋಡು.
ಅಜ್ಜಿ, ಎಲ್ಲಿ ಹೋಗಿಲ್ಲ ಕಣಜ್ಜಿ, ಪ್ಲೀಸ್ ಅಜ್ಜಿ, ಹೇಳ್ಬೇಡ, ನಾನು ಎಲ್ಲಿಗೆ ಹೋಗಲ್ಲ, ಮನೆಗೆ ಬರ್ತೀನಿ ಸ್ಕೂಲ್ ಮುಗಿದ ತಕ್ಷಣ.
ಹ್ಞೂ ಹುಷಾರಪ್ಪ, ಹೋಗು, ಪಾಠ ಕೇಳು ಕುತ್ಕೊಂಡು.
ಹ್ಞೂ ಕಣಜ್ಜಿ, ಹೋಗ್ತೀನಿ, ನೀನು ಹುಷಾರಜ್ಜಿ. ಸರ್, ಹೋಗ್ತೀನಿ ಸರ್.
ಹ್ಞೂ ಹೋಗಪ್ಪ, ಅಲ್ಲಿ ಕುತ್ಕೋ ಹೋಗು, ಒಳಗಡೆ ಬರ್ತೀನಿ ಹೋಗು ಈಗ.
ಆಯ್ತು ಸರ್, ಹೋಗ್ತೀನಿ.
ಅಲ್ರಿ ಯಜಮಾವ್ರೆ, ನೀವು ಹಿಂಗೆಲ್ಲ ಸಿಟ್ಟು ಮಾಡ್ಕೋಬಾರ್ದು, ಸಮಾಧಾನದಿಂದ ಇರಬೇಕು. ವಯಸ್ಸಾದವರು ಹಿಂಗೆಲ್ಲ ಸಿಟ್ಟು ಮಾಡ್ಕೊಂಡ್ರೆ ಹೇಗೆ ಹೇಳ್ರಿ?
ಇನ್ನೇನು ಸ್ವಾಮಿ ಮಾಡೋಕ್ಕಾಗತ್ತೆ? ನೀವು ಆ ಹುಡುಗರ ಮೇಲೆ ಹಿಂಗೆ ಇದು ಮಾಡಿದರೆ ಹೇಳ್ರಿ ನೋಡೋಣ. ಒಳಗೆ ಕರ್ಕೊಂಡು ಪಾಠ ಹೇಳ್ಕೊಂಡು ಕೊಡ್ಬೇಕು. ಅವರು ಈ ಸ್ಕೂಲಿಗೆ ಬರೋದೇ ದೊಡ್ಡ ಇದು ನಮ್ಮ ಊರಾಗೆ ಅಂತಂದ್ರೆ ನೀವು ಹೊರಗೆ ಕಳಿಸಿದರೆ ಅವ್ರು ವಾರಗಟ್ಲೆ ಎಲ್ಲ ತಿಂಗ್ಳುಗಟ್ಲೆ ಬಿಟ್ಬಿಡ್ತಾರೆ, ಮೇಷ್ಟ್ರು ಹೊಡಿತಾರೆ ಬೈತಾರೆ ಅಂತೇಳಿ. ನೀವು ಸಮಾಧಾನದಿಂದ ನಾಳೆ ಈ ಸ್ಕೂಲಿಗೆ ಬಾ, ನಾಡ್ದು ಈ ಸ್ಕೂಲಿಗೆ ಬಾ ಅಂತ ಹೇಳಿ ಕರ್ಕೊಂಡು ಪಾಠ ಹೇಳ್ಕೊಂಡು ಕೊಡ್ಬೇಕು. ನೀವು ಅದು ಬಿಟ್ಟು ಹಿಂಗೆಲ್ಲ ಬೈದು ಇದು ಮಾಡಿದರೆ ಅವ್ರು ಬರೋದಿಲ್ಲ ಏನಿಲ್ಲ. ಅವು ಯಾವ್ದನ ಕಣದಕ್ಕೋ ಹೊಲ್ದಕ್ಕೋ ತೋಟದಕ್ಕೋ ಹೋಗಿ ಕುತ್ಕೊಂಡು ಮನೆಗೆ ಎದ್ದು ಬರ್ತಾರೆ.
ಆಯ್ತು ರೀ ಅಜ್ಜಮ್ಮರೇ, ನೀವು ಹೋಗಿ ಬನ್ನಿ, ಹುಷಾರು. ನಾನು ಇನ್ನು ಮುಂದೆ ಮಕ್ಕಳನ್ನ ಯಾರನ್ನೂ ಬೈಯೋದಿಲ್ಲ, ಸರಿನಾ?
ಅಯ್ಯೋ ಸ್ವಾಮಿ, ನೀವು ಮೇಷ್ಟ್ರು, ನಿಮಗೆ ಹೇಳ್ಕೊಡಕ್ಕಾಗ್ತತ್ತ ನಾನು? ಹೇಳ್ರಿ ನೋಡೋಣ.
ಹ್ಞೂ ಆಯಿತು ಅಜ್ಜಮ್ಮರೇ, ನೀವು ಹೋಗಿ ಬನ್ನಿ, ನನಗೆ ಟೈಮ್ ಆಯಿತು, ಕ್ಲಾಸಿಗೆ ಹೋಗ್ಬೇಕು ನಾನು.
ಆಯಿತು ಸ್ವಾಮಿ, ನಮಸ್ಕಾರ, ಹೋಗಿ ಬರ್ತೀನಿ ನಾನು.
ಹಾಂ ನಮಸ್ಕಾರ ನಮಸ್ಕಾರ, ಆಯ್ತು ಹೋಗ್ಬಿಟ್ಟು ಬನ್ನಿ ಅಜ್ಜಮ್ಮ.